ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಮ್ಮ ಅಗತ್ಯತೆಗಳನ್ನು ನಮ್ಮಲ್ಲಿ ಪೂರೈಸಿಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದಾಗ ನಾವು ಹಣವನ್ನು ಸಾಲ ಪಡಿತೀವಿ. ಕೆಲವೊಮ್ಮೆ ನಾವು ತೆಗೆದುಕೊಂಡಂತಹ ಸಾಲವನ್ನು ಮರುಪಾವತಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಎಂತಹ ಸಮಸ್ಯೆಗೆ ಏನು ಪರಿಹಾರ? ಸಾಲದ ಸಮಸ್ಯೆಗೆ ಯಾವ ಮಂತ್ರವನ್ನು ಪಠಣೆ ಮಾಡಬೇಕು? ಖಂಡಿತ ನೀವು ಈ ರೀತಿ ಮಾಡಿ ನಿಮ್ಮ ಸಾಲದ ಸಮಸ್ಯೆಗೆ ಖಂಡಿತ ಕೂಡ ಮುಕ್ತಿ ಸಿಗುತ್ತೆ. ಹಾಗಾದರೆ ಕೆಲವೊಂದಿಷ್ಟು ಸರಳ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ, ಅದನ್ನು ಫಾಲೋ ಮಾಡಿ ಸಾಲದ ಸಮಸ್ಯೆಯಿಂದ ಮುಕ್ತಿ ಪಡಿತೀರಾ. ನೋಡಿ, ಮಂಗಳವಾರ ಹೀಗೆ ಮಾಡಿ. ನೋಡಿ, ಪ್ರತಿ ಮಂಗಳವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗದ ಮೇಲೆ ಮಸೂರ ಮತ್ತು ನೀರನ್ನು ಅರ್ಪಿಸ್ತಾ ಬನ್ನಿ. ಶಿವನಿಗೆ ಇದನ್ನು ಅರ್ಪಿಸಿದ ನಂತರ ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ ಅನ್ನುವಂತಹ ಮಂತ್ರವನ್ನು ಪಠಿಸಿ. ಇದರಿಂದ ನೀವು ಸಾಲದಿಂದ ಮುಕ್ತಿಯನ್ನ ಪಡ್ಕೋತೀರಾ. ನೋಡಿ, ಹೇಳಿದಂತಹ ಮಂತ್ರ ಪಠಿಸಿ. ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ನೀರನ್ನ ಅರ್ಪಿಸಿ ಓಂ ಋಣಮುಕ್ತೇಶ್ವರ ಮಹಾದೇವ ನಮಃ ಅನ್ನುವಂತಹ ಮಂತ್ರವನ್ನ ನೀವು ಖಂಡಿತ ಪಠಿಸಿದ್ರೆ ಸಾಲದಿಂದ ಮುಕ್ತಿಯನ್ನ ಪಡಿತೀರಾ. ಹಾಗೆ ಮತ್ತೊಂದು ಸ್ತೋತ್ರವನ್ನ ಹೇಳ್ಕೊಡ್ತೀನಿ ನೋಡಿ. ಈ ಸ್ತೋತ್ರವನ್ನ ಪಠಿಸ್ತಾ ಬನ್ನಿ. ನಿರಂತರವಾಗಿ ಸಾಲದಿಂದ ಬಳಲ್ತಾ ಇರೋ ಜನರು ಋಣಮೋಚಕ ಮಂಗಳ ಸ್ತೋತ್ರವನ್ನ ಪಠಿಸಬೇಕು. ಈ ಸ್ತೋತ್ರವನ್ನ ಪಠಿಸೋದಕ್ಕಾಗಿ ನೀವು ಶುಕ್ಲ ಪಕ್ಷದ ಮೊದಲ ಮಂಗಳವಾರದಿಂದ ಪ್ರಾರಂಭ ಮಾಡಬೇಕು. ನಿಮಗೆ ಪ್ರತಿದಿನ ಈ ಸ್ತೋತ್ರವನ್ನ ಪಠಿಸೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ ಹೇಳಿದ್ರೆ ಪ್ರತಿ ಮಂಗಳವಾರದಂದು ತಪ್ಪದೇ ಪಠಿಸಿ. ನೋಡಿ, ಋಣಮೋಚಕ ಮಂಗಳ ಸ್ತೋತ್ರ ಅಂತ ಸಿಗುತ್ತೆ, ನೀವು ಗೂಗಲ್ ಮಾಡಿದ್ರೆ. ಆ ಸ್ತೋತ್ರವನ್ನ ಪ್ರತಿ ಮಂಗಳವಾರ ಪಠಿಸ್ತಾ ಬನ್ನಿ. ದಿನ ಪಠಿಸ್ಬೇಕು, ಇಲ್ಲ ಅಂತ ಹೇಳಿದ್ರೆ ಪ್ರತಿ ಮಂಗಳವಾರ. ಮತ್ತೊಂದು ಕಡೆ ಇದನ್ನ ನೀರಿನಲ್ಲಿ ಬಿಡಿ. ನೋಡಿ, ಮೊದಲು ಕೆಂಪು ಗುಲಾಬಿಗಳ 5 ಪೂರ್ಣ ಹೂಗಳನ್ನು ತೆಗೆದುಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ಈ ಹೂಗಳು ತುಂಡಾಗಿರಬಾರ್ದು ಮತ್ತು ಎಳೆಗಳು ಒಂದು ರೀತಿಯಲ್ಲಿ ಒಣಗಿ ಹೋಗಿರಬಾರ್ದು. ಇದಾದ ನಂತರ 1.5 ಮೀಟರ್ ಬಿಳಿ ಬಟ್ಟೆಯನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಮುಂದೆ ಹರಡಿ ಈ 5 ಗುಲಾಬಿಗಳನ್ನು ಅದರಲ್ಲಿ ಕಟ್ಟಿ ಗಾಯತ್ರಿ ಮಂತ್ರವನ್ನು 21 ಬಾರಿ ಪಠಿಸಿ. ಗಾಯತ್ರಿ ಮಂತ್ರ ಅಂತ ಹೊಡೆದ್ರೆ ಗಾಯತ್ರಿ ಮಂತ್ರ ಸಿಗುತ್ತೆ ಗೂಗಲಲ್ಲಿ ಎಲ್ಲ ಕಡೆ. ಆ ಮಂತ್ರವನ್ನು 21 ಬಾರಿ ಪಠಿಸಿ ನಂತರ ಹರಿಯೋ ನೀರಿನಲ್ಲಿ ಇದನ್ನು ಹರಿಬಿಡಿ. ಇದರಿಂದ ದೇವರ ಅನುಗ್ರಹದಿಂದ ನೀವು ಸಾಲದಿಂದ ಬೇಗ ಮುಕ್ತಿಯನ್ನು ಪಡ್ಕೋತೀರಾ. ಮತ್ತೊಂದು ಹೇಳ್ತೀನಿ ಕೇಳಿ, ಸೂರ್ಯೋದಯಕ್ಕೂ ಮುಂಚಿತವಾಗಿ ಇದನ್ನು ಓದಿ. ಪ್ರತಿದಿನ ನೀವು ಸೂರ್ಯೋದಯಕ್ಕೂ ಮುಂಚಿತವಾಗಿ ಗಜೇಂದ್ರ ಮೋಕ್ಷ ಸ್ತೋತ್ರ ಇದನ್ನು ಓದಬೇಕು. ಗಜೇಂದ್ರ ಮೋಕ್ಷ ಸ್ತೋತ್ರ ಇದು ಕೂಡ ನಿಮಗೆ ಸಿಗುತ್ತೆ. ಈ ಸ್ತೋತ್ರ ಕೂಡ ಇದನ್ನು ಓದಿ. ಇದನ್ನು ಓದೋದ್ರಿಂದ ನೀವು ಸಾಲದಿಂದ ಪರಿಹಾರವನ್ನು ಪಡ್ಕೋತೀರಾ. ಸಾಲದ ಸಮಸ್ಯೆಯಿಂದ ಬಳಲ್ತಾ ಇರುವವರು ಈ ಸ್ತೋತ್ರವನ್ನು ಖಂಡಿತ ಪಠಿಸಿ.
ಮತ್ತೊಂದು ಕಡೆ ಗಜೇಂದ್ರ ಮೋಕ್ಷ ಸ್ತೋತ್ರ ನೋಡಿ, ಈ ಮಂತ್ರವನ್ನ ರುದ್ರಾಕ್ಷಿ ಮಾಲೆ ಅಥವಾ ಪನ್ನ ಅಥವಾ ಹಸಿರು ಮಣಿ ಮಾಲೆಯನ್ನ ಹಿಡಿದು ಜಪಿಸಿದ್ರೆ ಇನ್ನೂ ಕೂಡ ಪಾಸಿಟಿವ್ ವೈಬ್ರೇಷನು. ಶುಕ್ಲ ಪಕ್ಷದ ಮೊದಲ ಮಂಗಳವಾರ ಕನಿಷ್ಠ 5 ಮಾಲೆಗಳು ಪೂರ್ಣಗೊಳ್ಳುವವರೆಗೂ ಕೂಡ ಜಪಿಸಬೇಕು. ಸಾಧ್ಯವಾದರೆ ಸಂಜೆ ಸಮಯ ಹನುಮಂತನ ದೇವಸ್ಥಾನಕ್ಕೆ ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪಶ್ಚಿಮಕ್ಕೆ ಮುಖ ಮಾಡಿ ಈ ಮಂತ್ರವನ್ನು ಪಠಿಸೋದ್ರಿಂದ, ಗಜೇಂದ್ರ ಮೋಕ್ಷ ಸ್ತೋತ್ರ ಅಂತ ಹೊಡಿರಿ, ಖಂಡಿತ ಗೂಗಲಲ್ಲಿ ಸಿಗುತ್ತೆ ನಿಮಗೆ. ಆ ಮಂತ್ರವನ್ನು ಶಿವ ಅಥವಾ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಪಶ್ಚಿಮಕ್ಕೆ ಮುಖವನ್ನು ಮಾಡಿ ಪಠಿಸೋದ್ರಿಂದ ಖಂಡಿತ ನಿಮ್ಮೆಲ್ಲದಕ್ಕೂ ಕೂಡ ಮುಕ್ತಿ ಸಿಗತ್ತೆ. ನೋಡಿ, ಖಂಡಿತವಾಗ್ಲೂ ಕೂಡ ನಿಮ್ಮೆಲ್ಲ ಸಾಲದ ಸಮಸ್ಯೆಗಳಿಂದ ಪರಿಹಾರ. ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ, ಓಂ ಮಂಗಲಮೂರ್ತೇಯೇ ನಮಃ, ಓಂ ಗಂ ಋಣಹರ್ತಾಹೈ ನಮಃ. ಇಷ್ಟೂ ಮಂತ್ರಗಳನ್ನು ಪಠಿಸೋದ್ರಿಂದ ನಿಮ್ಮೆಲ್ಲ ಸಾಲದ ಸಮಸ್ಯೆಗಳಿಂದ ಆದಷ್ಟು ಬೇಗ ನೀವೆಲ್ಲರೂ ಕೂಡ ಮುಕ್ತಿಯನ್ನು ಹೊಂದ್ತೀರಾ. ನೋಡಿ, ಹೇಳಿದಂತಹ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಹೇಳಿದಂತಹ ಮಂತ್ರಗಳನ್ನು ಪಠಿಸ್ತಾ ಬನ್ನಿ. ಖಂಡಿತ ಸಾಲದಿಂದ ಮುಕ್ತಿಯನ್ನು ಪಡ್ಕೊಂಡು ನೆಮ್ಮದಿಯ ಜೀವನವನ್ನು ಸಾಗಿಸೋದಕ್ಕೆ ಈ ಎಲ್ಲ ಪರಿಹಾರಗಳು ಕೂಡ ಸಹಕಾರಿಯಾಗತ್ತೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.